ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು ಶಿವಮೊಗ್ಗ ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರಗಳು ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ರವಿ. ಸೊ ನಾನು ಈಗ ನಿಮ್ಮ ಮುಂದೆ ಬಂದಿರೋದು ಶಿವಮೊಗ್ಗ ಜಿಲ್ಲೆಯ ಬಗ್ಗೆ ಹಂಚಿಕೊಳ್ಳೋದಕ್ಕೆ. ಶಿವಮೊಗ್ಗ ಅಂದ್ರೆ ತುಂಗಾ ನದಿಯ ದಡದಲ್ಲಿರುವಂಥ ಒಂದು ಜಿಲ್ಲೆ. ಪರಿಸರವನ್ನ ತನ್ನ ಸುಂದರತೆಗೆ ಹೆಸರುವಾಸಿಯಾಗಿ ಮಾಡಿಕೊಂಡಿರುವಂಥ ಒಂದು ಜಿಲ್ಲೆ. ಸೊ ಈ ಒಂದು ಶಿವಮೊಗ್ಗ ಜಿಲ್ಲೆ ಅಂತ ಅಂದ ಕೂಡಲೇ ನಮ್ಗೆ ನೆನಪಾಗುವಂಥದ್ದು ಜೋಗ್ ಫಾಲ್ಸ್. ಹೌದು, ಭಾರತ ದೇಶದಲ್ಲಿ 10ನೇ ದೊಡ್ಡ ಫಾಲ್ಸ್ ಆಗಿ ಮತ್ತು ಕರ್ನಾಟಕದಲ್ಲಿ ಮೊದಲನೆಯ ದೊಡ್ಡ ಫಾಲ್ಸ್ ಆಗಿ ಹೆಸರುವಾಸಿಯಾಗಿರುವಂಥ ಒಂದು ಜೋಗ್ ಫಾಲ್ಸ್ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇಲ್ಲಿರುವಂಥ ಒಂದು ಜನರಿಗೆ ಊಟ ಅಂದ್ರೆ ತಂಬುಳಿ ಮತ್ತು ಅವಲಕ್ಕಿ. ಸೊ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ 32 ಲಕ್ಷ ಜನ ವಾಸ ಮಾಡ್ತಾ ಇದ್ದಾರೆ 2024ರ ಜನಗಣತಿ ಪ್ರಕಾರ. ಬಳ್ಳಾರಿ ಸಭೆಯಿಂದ ಕೆಲವು ಸಹೋದರ ಮತ್ತು ಸಹೋದರಿಯರು ಭೇಟಿ ನೀಡಲಾಗ್ತಾ ಇದೆ. ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ಸಮಯದಲ್ಲಿ, ಸೊ ನಿಮ್ಮ ಪ್ರತಿನಿತ್ಯದ ಒಂದು ಪ್ರಾರ್ಥನೆಯಲ್ಲಿ ಈ ಒಂದು ಜಿಲ್ಲೆಗಾಗಿ ಪ್ರಾರ್ಥಿಸಬೇಕಾಗಿ ನಾನು ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.